ವೃಕ್ಷಮಾತೆ saalumarada thimmakka ಅವರು ನಿಧನ ಹೊಂದಿರುವಂಥದ್ದು. ನೂರ ಹದಿನಾಲ್ಕು ವರ್ಷ ಜೀವನ ನಡೆಸಿದಂಥ saalumarada thimmakka ಅವರು ಎಲ್ಲರಿಗೂ ಕೂಡ ಪ್ರೇರಣೆ ಆಗಿರುವಂಥದ್ದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರ ಹೆಸರು ಖ್ಯಾತಿ ಆಗಿರುವಂಥದ್ದು. ಮಕ್ಕಳಿಲ್ಲ ಎನ್ನುವಂಥ ಕಾರಣಕ್ಕೆ ಸಸಿಗಳನ್ನು ನೆಟ್ಟು ಗಿಡಗಳನ್ನು ಮಾಡಿ ಮರಗಿಡಗಳೇ ನನ್ನ ಮಕ್ಕಳು ಅಂತ ಬೆಳೆಸಿದಂತಹ ದೊಡ್ಡ ಮಾತೆ saalumarada thimmakka ಅವರು. ಇವರ ಇವರ ಯಶಸ್ಸು ಎಷ್ಟರ ಮಟ್ಟಿಗೆ ಅಂದರೆ, ಇವರ ಖ್ಯಾತಿ ಎಷ್ಟರ ಮಟ್ಟಿಗೆ ಅಂತಂದರೆ, ಅಮೇರಿಕದಲ್ಲಿ ಪರಿಸರ ಶಾಲೆಗೆ saalumarada thimmakka ಅವರ ಹೆಸರನ್ನು ಇಟ್ಟಿರುವಂಥದ್ದು. ಅಷ್ಟರ ಮಟ್ಟಿಗೆ ಇವರು ಖ್ಯಾತಿಯನ್ನು ಹೊಂದಿರುವಂಥದ್ದು. ಇವರಿಗೆ ದೇಶ ಇಡೀ ದೇಶಾದ್ಯಂತ ಸಾಕಷ್ಟು ಪ್ರಶಸ್ತಿಗಳು ಬಂದಿರುವಂಥದ್ದು. ಇಡೀ ಮನೆ ತುಂಬ ಪ್ರಶಸ್ತಿಗಳು ಇರುವಂಥದ್ದು. ನಾನು saalumarada thimmakka ಅವರಿದ್ದಂಥ ಮನೆ ಇದೆಲ್ಲ, ಇದು ಬಾಡಿಗೆ ಮನೆ. ಅವರಿದ್ದರು, ಅವರ ಮಗ ಅಂದರೆ ಸಾಕು ಮಗ ಉಮೇಶ್ ಅವರು ಅವ್ರು ನೋಡ್ಕೊಳ್ತಾ ಇದ್ರು. ನಾನು ಮನೆಗೆ ಬರ್ತೀನಿ, ಅವ್ರ ಮನೆಯಲ್ಲಿ ಪ್ರಶಸ್ತಿಗಳು ರಾಶಿನೇ ಇರುವಂಥದ್ದು ನೋಡ್ತಾ ಇರ್ಬೋದು. ಇವೆಲ್ಲವೂ ಕೂಡ ಅವರು ಪ್ರಶಸ್ತಿಗಳನ್ನು ಕೊಟ್ಟಂಥ ಸಂದರ್ಭದಲ್ಲಿ ಫೋಟೋಗಳು, ಸೊ ಇವೆಲ್ಲವನ್ನು ಕೂಡ ಇರುವಂಥದ್ದು ನೋಡ್ತಾ ಇರ್ಬೋದು. ಪ್ರಶಸ್ತಿಗಳ ರಾಶಿ ಇರುವಂಥದ್ದು ಇದು. ಅಂದರೆ ನಾನು ಬಹುಶಃ ಇಷ್ಟು ಈ ಥರ ಇಷ್ಟೊಂದು ಪ್ರಶಸ್ತಿ ಯಾರಿಗೂ ಕೂಡ ಸಿಕ್ಕಿರಲಿಕ್ಕೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ಕೂಡ ಇಷ್ಟು ಪ್ರಶಸ್ತಿಗಳು ಸಿಕ್ಕಿರುವಂಥದ್ದು ಅಷ್ಟರ ಮಟ್ಟಿಗೆ. ಯಾಕಂದರೆ ಇಡೀ ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ಪ್ರದೇಶಗಳಲ್ಲಿ, ಅಂದರೆ ರಾಜ್ಯ ಕೇವಲ ನಮ್ಮ ಕರ್ನಾಟಕ ಮಾತ್ರ ಅಂತಲ್ಲ, ತಮಿಳುನಾಡು, ಆಂಧ್ರ, ಈ ರೀತಿ ಬೇರೆ ಬೇರೆ ರಾಜ್ಯಗಳು ಕೂಡ ಇವರಿಗೆ ಕರೆದು ಪ್ರಶಸ್ತಿ ಕೊಟ್ಟಿರುವಂಥದ್ದು, ಹಲವಾರು ಪ್ರಶಸ್ತಿಗಳನ್ನು ಕೊಟ್ಟಿರುವಂಥದ್ದು, ಪ್ರಶಸ್ತಿಗಳ ರಾಶಿ ಇರುವಂಥದ್ದು. ಎಲ್ಲಿ ನೋಡಿದ್ರು ಕೂಡ ಮನೆಯಲ್ಲಿ ಸಂಪೂರ್ಣವಾಗಿ ರಾಶಿ. ಈ ಈ ಪ್ರಶಸ್ತಿಗಳನ್ನು ಇರುವಂಥ ಈ ಪ್ರಶಸ್ತಿಗಳನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಒಂದು ಮ್ಯೂಸಿಯಂ ಮಾಡಬೇಕು ಅನ್ನುವಂತಹ ಒಂದು ಕನಸು ಇರುವಂಥದ್ದು, ಪ್ರಶಸ್ತಿಗಳಿಗೆ ಕಾಪಾಡಿಕೊಳ್ಬೇಕು ಅಂತ ಕನಸು ಇರುವಂಥದ್ದು. ಈ ನಿಟ್ಟಿನಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಅವರ ಸಾಕು ಮಗ ಉಮೇಶ್ ಅವರು ಕೂಡ ಪ್ರಶಸ್ತಿಗಳನ್ನು ಇದನ್ನು ಜೋಪಾನವಾಗಿ ಮಾಡಿಕೊಳ್ಳುವ ನಿಟ್ಟಿನಲ್ಲಿ, ಕಾಪಾಡುವ ನಿಟ್ಟಿನಲ್ಲಿ ಕೂಡ ಒಂದು ಮ್ಯೂಸಿಯಂ ಕಟ್ಟಬೇಕು ಅಂತ ಕೂಡ ಅವರ ಆಲೋಚನೆ ಇರುವಂಥದ್ದು ನೋಡ್ತಾ ಇರ್ಬೋದು. ಸಾಕಷ್ಟು ಪ್ರಶಸ್ತಿಗಳು ಇರುವಂಥದ್ದು ಮತ್ತು ಅದನ್ನು ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ನಮ್ಮ ರಾಜ್ಯದಲ್ಲಿ ಇರೋ ಬೇರೆ ಬೇರೆ ತಾಲೂಕುಗಳಿಂದ ಎಲ್ಲವನ್ನು ಕೂಡ ಇರುವಂಥದ್ದು. ನೋಡು, ಬಸವ ಪುರಸ್ಕಾರ, saalumarada thimmakka ಬಸವ ಪುರಸ್ಕಾರ, ಅದೇ ರೀತಿ ರಾಜ್ಯೋತ್ಸವ ಪ್ರಶಸ್ತಿ ಸಂಬಂಧಪಟ್ಟಂತೆ, ಮತ್ತೊಂದು ಕಡೆ ಇದು ವೃಕ್ಷಮಾತೆ ಪದ್ಮಶ್ರೀ ಪ್ರಶಸ್ತಿ ಇವರಿಗೆ ಇವರಿಗೆ ಒಂದು ಗರ್ಭಗುಡಿ I V F centre ವತಿಯಿಂದ ಒಂದು ಪುರಸ್ ಪುರಸ್ಕಾರ ಮಾಡಿರುವಂಥದ್ದು. ಈ ರೀತಿ ಎಲ್ಲ ಕಡೆ ಮತ್ತು ಶಾಲೆಗಳಲ್ಲಿ ಪ್ರ ಸನ್ಮಾನ ಮಾಡಿರುವಂಥದ್ದು ಈ ರೀತಿ, ಮತ್ತು ಸನ್ಮಾನ ಮಾಡೋ ಸಂದರ್ಭದಲ್ಲಿ ಪೇಟಗಳನ್ನು ಹಾಕಿರುವಂಥದ್ದು. ಇದು ಚೆನ್ನೈಯಲ್ಲಿ ಕೊಟ್ಟಿರುವಂಥ ಪ್ರಶಸ್ತಿ, saalumarada thimmakka excellency social service ಅಂತ ಸಾಮಾಜಿಕ ಇದಕ್ಕೋಸ್ಕರ ಸನ್ ಚೆನ್ನೈಯಲ್ಲಿ ಕೊಟ್ಟಿರುವಂಥ ಪ್ರಶಸ್ತಿ. ಈ ರೀತಿ ಸಾವಿರಾರು ಪ್ರಶಸ್ತಿಗಳು, ಕೇವಲ ಒಂದು ಎರಡು ಅಲ್ಲ, ಸಾವಿರಾರು ಸಾವಿರಾರು ಪ್ರಶಸ್ತಿಗಳು. ಪ್ರಶಸ್ತಿಗಳನ್ನು ಇದು ಪ್ರಶಸ್ತಿಗಳನ್ನು ಒಂದು ಬಾಕ್ಸಲ್ಲಿ ಹಾಕಿ ಕಟ್ಟಿರುವ ಕ ಇಟ್ಟಿರುವಂಥದ್ದು. ಈ ರೀತಿ ಪ್ರಶಸ್ತಿಗಳು ತುಂಬು ಹೋಗಿರುವಂಥ, ಇಡೀ ಮನೆಯಲ್ಲಿ ತುಂಬು ಹೋಗಿರುವಂಥ ಅಷ್ಟು ಪ್ರಶಸ್ತಿಗಳನ್ನು ಇಟ್ಟಿರುವಂಥದ್ದು. ಲೆಕ್ಕ ಹಾಕೋದಕ್ಕೆ ಆಗೋದಿಲ್ಲ ಅಷ್ಟು ಪ್ರಶಸ್ತಿಯನ್ನು ಇಟ್ಟಿರುವಂಥದ್ದು. ನಾನು ಉಮೇಶ್ ಮಾತು ಮಾತಾಡ್ತೀನಿ. ಉಮೇಶ್ ಅಂದರೆ ಎಲ್ಲಿ ನೋಡೋ ಕೂಡ ಪ್ರಶಸ್ತಿಗಳಿರುವಂಥದ್ದು, ಎಷ್ಟು ಸಾವಿರಾರು ಪ್ರಶಸ್ತಿ, ಲೆಕ್ಕ ಹಾಕದೇ ಇರೋಷ್ಟು ಪ್ರಶಸ್ತಿಗಳಿದಾವಲ್ವ?
ಹ್ಞೂ ಸರ್.
ಓಕೆ, ಈ ಪ್ರಶಸ್ತಿಗಳನ್ನ ಈಗ ಏನು ಮಾಡಬೇಕು ಅಂತ ಹೇಳಿದ್ದೀರಾ?
ಮತ್ತು ಇದು ಮುಂದಿನ ಸಮಾಜಕ್ಕೆ ಪ್ರೇರಣೆ ಆಗೋ ಥರ ಒಂದು ವಸ್ತು ಸಂಗ್ರಹಾಲಯ ಮಾಡಿ ಮಕ್ಕಳು ದೇಶ ವಿದೇಶದಿಂದೆಲ್ಲ ಬಂದು ನೋಡಬೇಕು.
ಹ್ಞೂ ಹ್ಞೂ ಹ್ಞೂ
ನೋಡಿ ಅವರು ಅಜ್ಜಿ ಪ್ರೇರಣೆಯಿಂದ ನಾಲ್ಕು ಗಿಡ ನೆಡಂಗೆ ಆಗ್ಬೇಕು ಸರ್ ಅಷ್ಟೆ.
ಹ್ಞೂ ಓಕೆ, ಏನೋ ಒಂದು ಅಂದರೆ ಲೆಕ್ಕ ಹಾಕೋಕ್ಕಿಲ್ಲ, ಸುಮಾರು ಒಂದು ಸಾವಿರಾರುಗಳು ಪ್ರಶಸ್ತಿ ಇರುವಂಥದ್ದು.
ಇದ್ದಾವೆ ಸರ್. ಮೊದಲು ತುಂಬ ಜನಕ್ಕೆ ಅಜ್ಜಿ ದಾನ ಮಾಡಿಬಿಡ್ತೀವಿ ಇವನ್ನ.
ಹಾಂ ಹಾಂ
ಆಮೇಲೆ ಕೆಲವು ವರ್ಷದ ನಂತರ ನಾನು ಇದನ್ನು ಯಾರಿಗೂ ಕೊಡೋಕ್ಕೆ ಬಿಡದೆ ಹಂಗೆ ಇಟ್ಕೊಂಡೆ.
ಓ, ಸುಮಾರು ದಾನ ಕೂಡ ಮಾಡಿದ್ದಾರೆ.
ದಾನ ಮಾಡಿಬಿಟ್ರು, ನೀನೊಂದು ಇಟ್ಕ ನೀನೊಂದು ಇಟ್ಕ ಅಂತೇಳಿ ತುಂಬ ಕೊಟ್ಟು ಕಳಿಸ್ಬಿಟ್ರು.
ಹಾಂ, ಖುಷಿಗೆ ಅಂತ. ಓಕೆ ಓಕೆ
ಕೆಲವ್ರು ಆಗ ಬರೋಗ ಕೆಲವ್ರು ಹುಲಿಕಲ್ಲಲ್ಲಿ ಹಂಗೆ ಹೊತ್ಕೊಂಡು ಹೋಗ್ಬಿಡೋರು.
ಹ್ಞೂ ಹ್ಞೂ
ಹುಲಿಕಲ್ಲಲ್ಲಿ ಇದ್ದಾಗ ಸ್ವಲ್ಪ ಜನ ನೋಡೋಕೆ ಬಂದಾಗ ನಂಗೊಂದು ಕೊಡು ನಂಗೊಂದು ಕೊಡು ಅಂತ.
ಹ್ಞೂ ಹ್ಞೂ ಹ್ಞೂ
ಅಜ್ಜಿ ಯಾವುದನ್ನು ಇಟ್ಕೊಂಡಿರ್ಲಿಲ್ಲ. ಆಮೇಲೆ ಅಜ್ಜಿ ನಿನ್ನ ಗುರ್ತಿರಬೇಕು ಕಣಜ್ಜಿ ಅಂತ ಇಷ್ಟು ಉಳಿಸಿದ್ದೀನಿ.
ಓಕೆ ಓಕೆ ಇದು ಮ್ಯೂಸಿಯಂ ಮಾಡಬೇಕು, ಮ್ಯೂಸಿಯಂ ಮಾಡೋಕ್ಕೆ ಒಂದಷ್ಟು ಒಂದಷ್ಟು ನೆರವು ಕೂಡ ಬೇಕಾಗುತ್ತೆ.
ಮಾಡಬೇಕು, ಮಾಡಲೇಬೇಕು ಸರ್ ಅಲ್ವಾ? ಮಾಡ್ಬೇಕು, ಮಾಡಬೇಕಾ ಬೇಡವಾ ನೀವೇ ಹೇಳಿ ಸರ್.
ಹೌದೌದು, ಅಲ್ಲ ಇಷ್ಟೊಂದು ಪ್ರಶಸ್ತಿ ತೊಗೊಂಡಿದ್ದಾರೆ, ಇದು ಸಾಧನೆ ಇರುವಂಥದ್ದು.
ಹ್ಞೂ ಸರ್,
ಸೊ ಬೇರೆ ಬೇರೆ ರಾಜ್ಯಗಳೆಲ್ಲ ಕೂಡ ಪ್ರಶಸ್ತಿ ತೊಗೊಂಡಿದ್ದಾರಲ್ಲ, ಆಂಧ್ರ, ತಮಿಳ್ನಾಡು ಈ ರೀತಿಯಲ್ಲೆಲ್ಲ.
ಹ್ಞೂ ಸರ್, ಹ್ಞೂ ಸರ್. ಮೊನ್ನೆನೂ ನಾಲ್ಕೈದು ಮಧ್ಯಪ್ರದೇಶಕ್ಕೆ ಕರೆದಿದ್ರು, ಹೋಗ್ನಿಲ್ಲ ಸರ್.
ಹ್ಞೂ
ನೀವೇ ಬನ್ನಿ ಅಂದರು, ನಾನು ಹೋಗ್ನಿಲ್ಲ ಸರ್.
ಹ್ಞೂ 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 ಇದು ಪದ್ಮಶ್ರೀ ಪ್ರಶಸ್ತಿ ಬಂದಿದ್ದು ಇದೆ, ತೋರಿಸ್ಬೋದಾ?
ಹ್ಞೂ ಒಳಗಿದೆ ಸರ್. ಹ್ಞೂ ಸರ್.
ವೀಕ್ಷಕರೇ, ಅಮ್ಮವರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಿರುವಂಥದ್ದು, ಪ್ರಶಸ್ತಿಗಳ ರಾಶಿ ಇರುವಂಥದ್ದು, ಇದು ಸಾಧನೆ. ಮತ್ತು ಸ್ಕೂಲಲ್ಲಿ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಸಂದರ್ಭದಲ್ಲಿ ಕ ಪ್ರಶಸ್ತಿ ಸಾಧನೆಗೆ ಪ್ರಶಸ್ತಿ ಕೊಡ್ತಾ ಇರುವಂಥದ್ದು, ಈ ರೀತಿ ಪ್ರಶಸ್ತಿಗಳನ್ನು ಕೊಡ್ತಾ ಇರುವಂಥದ್ದು. ಮತ್ತು ಈ ಪ್ರಶಸ್ತಿ ಇಷ್ಟರ ಮಟ್ಟಿಗೆ ಇಷ್ಟೊಂದು ಪ್ರಶಸ್ತಿಗಳು ಬಂದಿದೆ ಅಂದರೆ ಅವರ ಸಾಧನೆಯನ್ನು ಗುರುತಿಸಬೇಕಾಗಿರುವಂಥದ್ದು. ಮತ್ತು ಈ ಪ್ರಶಸ್ತಿಗಳು ಧೂಳು ಹಿಡಿಯುವಂತಹ ಕೆಲಸ ಆಗಬಾರ್ದು. ಯಾಕಂದರೆ ಈ ನಾನು ಆಗಲೇ ಹೇಳಿದ ರೀತಿಯಲ್ಲಿ ವಿದೇಶದಲ್ಲಿ, ಅಮೇರಿಕದಲ್ಲಿ ಇವರ ಸಾಧನೆಯನ್ನು ನೋಡಿ, ಇವರ ಕಾರ್ಯವನ್ನು ನೋಡಿ ಅಲ್ಲಿನ ಒಂದು ಪರಿಸರ ಶಾಲೆಗೆ ಸಾಲುಮರದ ತಿಮ್ಮಕ್ಕನ ಹೆಸರಿಟ್ಟಿರುವುದು ಅಂತಂದರೆ ಅದು ಎಷ್ಟರ ಮಟ್ಟಿಗೆ ನಮಗೆ ಒಂದು ಹೆಮ್ಮೆಯ ಸಂಗತಿ, ಪ್ರೌಢ ಬೀಳುವಂಥ ಸಂಗತಿ, ಹೆಮ್ಮೆಯ ಸಂಗತಿ. ಈ ನಿಟ್ಟಿನಲ್ಲಿ ಇವರ ಪ್ರಶಸ್ತಿಗಳು ಜೀವಂತವಾಗಿರಬೇಕು ಮತ್ತು ಪ್ರಶಸ್ತಿಗಳು ಇವರು ಮುಂದಿನ ಪೀಳಿಗೆ ಕೂಡ ಇರಬೇಕು ಅಂತಂದರೆ ಈ ಪ್ರಶಸ್ತಿಗಳನ್ನು ಕಾಪಾಡುವ ನಿಟ್ಟಿನಲ್ಲಿ ಒಂದು ಮ್ಯೂಸಿಯಂ ಆಗಬೇಕು. ಹೆಮ್ಮೆಯ ಸಂಗತಿಯಾದಂಥ ಸಾ ಪದ್ಮಶ್ರೀ ಪ್ರಶಸ್ತಿ ಬಂತಲ್ವ, ಪದ್ಮಶ್ರೀ ಪ್ರಶಸ್ತಿ ಇದು ಇರುವಂಥದ್ದು. ಅವರು ತೆಗೆದುಕೊಂಡಿರೋ ಪ್ರಶಸ್ತಿ ನಾವು ಮುಟ್ಟೋಕ್ಕೂ ಕೂಡ ನಮಗೂ ಕೂಡ ಇದು ಒಂದು ಮೈ ರೋಮಾಂಚನ ಆಗುತ್ತೆ. ಪದ್ಮಶ್ರೀ ಪ್ರಶಸ್ತಿ ಇದು.
ಎರಡು ಸಾವಿರದ ವೀಕ್ಷಕರೇ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗ ರಾಷ್ಟ್ರಪತಿ ಭವನದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿರುವಂಥ, ಇದೇ ಪ್ರಶಸ್ತಿ ಕೊಟ್ಟಿರುವಂಥದ್ದು. ಈ ಪ್ರಶಸ್ತಿಗಳು ಯಾವೂ ಕೂಡ ನಶಿಸಿ ಹೋಗಬಾರ್ದು ಮತ್ತು ಪ್ರಶಸ್ತಿಗಳು ಅಜರಾಮರವಾಗಿ ಉಳ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ಪ್ರಶಸ್ತಿಗಳು ಇಡೋದಕ್ಕೋಸ್ಕರ ಒಂದು ವಸ್ತು ಸಂಗ್ರಹಾಲಯ ನಿರ್ಮಾಣ ಮಾಡಿ ಇವುಗಳನ್ನು ಧೂಳು ಹಿಡಿಯದ ರೀತಿಯಲ್ಲಿ ಆ ಪ್ರಶಸ್ತಿಗಳನ್ನು ಜೀವಂತವಾಗಿ ಇಡಬೇಕು ಅನ್ನುವಂಥದ್ದು ಅವರ ಸಾಕು ಮಗನ ಒಂದು ಆಸೆ. ಮತ್ತು saalumarada thimmakka ಅವರು ಕೂಡ ಅದನ್ನೇ ಹೇಳಿದರು, ನಮ್ಮ ಪ್ರಶಸ್ತಿಗಳೆಲ್ಲನೂ ಕೂಡ ಇಡುವ ಸಂಬಂಧಪಟ್ಟಂತೆ ಒಂದು ಒಂದು ಮ್ಯೂಸಿಯಂ ಮಾಡಿ ಅಂತ. ಆ ಕಾರ್ಯ ನೆರವೇರಲಿ ಅನ್ನುವಂಥದ್ದು ಕೂಡ ನಮ್ಮ ಆಶಯ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.